Hi everyone, welcome back, welcome to Advaith vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆನೇ ನಮ್ಮಮ್ಮ ಇವತ್ತು ರಜಾ ಹಾಕಿದರು. ಸೊ ಅವರು ಕೆಲಸಕ್ಕೆ ಲೀವ್ ಹಾಕಿದ್ರಲ್ಲ, ಸೊ ಇವತ್ತು ನಮ್ಮ ಅಜ್ಜಿನ ನೋಡ್ಕೊಬರೋಣ ಅಂದರೆ ನಮ್ಮಮ್ಮ ಅವರಮ್ಮ ಅವರು ನಮ್ಮೂರಿಂದ ಒಂದು ಫೈವ್ ಕಿಲೋಮೀಟರ್ ಬೆನ್ಗೋಡು ಅಂತ ಇದೆ, ಅಲ್ಲಿ ತೋಟದಲ್ಲಿದ್ದಾರೆ. ಸೊ ಅವರು ಅವರಂತೂ ಬರೋದಿಲ್ಲ, ಬನ್ನಿ ಅಂದರೆ ನಾವು ಪಾಪು ನೋಡಬೇಕು, ನೀವೇ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಅಮ್ಮ ಇಬ್ಬರು ಕೂಡ ಬೆಳಿಗ್ಗೆನೇ ಇವತ್ತು ರೆಡಿಯಾಗಿ ಅದನ್ನ ಕರ್ಕೊಂಡು ಹೊರಟ್ವಿ. ಬಸ್ಸಲ್ಲೇ ಹೋದ್ವಿ, ಹತ್ತಿರ ಅಲ್ವಾ ಅಂತ ಹೇಳಿ ಬಸ್ಸಲ್ಲೇ ಹೋದ್ವಿ. ಹೋಗಿದ ತಕ್ಷಣ ನಮ್ಮ ಅತ್ತೆ, ನಮ್ಮ ಅಜ್ಜಿ, ನಮ್ಮ ಮಾವ ಅವರೆಲ್ಲ ಇದ್ದರು. ಎಲ್ಲರ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಅದ್ವಿಗೆ ಬಂದ ತಕ್ಷಣ ನೋಡಿ ಅವ್ರ ಅತ್ತೆ ಮೊಸರು, ಅವರು ಮನೇಲೇ ಮೊಸರು ಮಾಡೋದ್ರಿಂದ ಮೊಸರು ನಾಟಿ ಮೊಸರು ತಿನ್ನು ಅಂತ ಹೇಳಿ ಮೊಸರನ್ನ ಹಾಕ್ಕೊಟ್ಟಿದ್ರು. ಅವನು ಕೂಡ ಮೊಸರನ್ನ ತಿಂದು ಎಲ್ಲರ ಜೊತೆನೂ ಆಟ ಆಡ್ತಿದ್ದ. ಇವತ್ತಂತೂ ಫುಲ್ ಹ್ಯಾಪಿಯಾಗಿದ್ದ ಅವನಿಗಂತೂ. ನೋಡಿ ಇಲ್ಲಿ ನಮ್ಮ ಅತ್ತೆಯವರೆಲ್ಲ ಹಸು ಕರು ಎಲ್ಲ ಸಾಕಿದಾರಲ್ವ, ಸೊ ಅಲ್ಲಿ ನಾವಂತೂ ಫುಲ್ ಕೈಗೆ ಸಿಗುತ್ತೆ, ಏನು ಇದು ಮಾಡಲ್ಲ. ಸೊ ಹಾಗಾಗಿ ಅವನು ಹೋಗಿ ಎಲ್ಲ ಎಂಜಾಯ್ ಮಾಡ್ತಿದ್ದ. ಅಷ್ಟರಲ್ಲಿ ಅವ್ರ ಚಿಕ್ಕಪ್ಪನೂ ಬಂದರು. ಅವ್ರ ಚಿಕ್ಕಪ್ಪ ಬಂದಮೇಲೆ ಅವ್ರ ಚಿಕ್ಕಪ್ಪನ ಬಿಟ್ಟು ಬರ್ತಾನೆ ಇರಲಿಲ್ಲ. ಅವ್ರ ಜೊತೆ ಸೈಕಲ್ಲು, ಹಸು, ಕುರಿ ಅಂತ ಅಂದ್ಕೊಂಡು ಬೈಕು ಅಂತ ಹೇಳಿ ಅವ್ರ ಜೊತೆ ಆಟ ಆಡ್ತಿದ್ದ. ನಮ್ಮ ಅತ್ತೆ ಅಷ್ಟರಲ್ಲಿ ಚಿಕನ್ ಕೂಡ ತರಿಸಿ ಚಿಕನ್ ಸಾಂಬಾರಿಗೆ ಇಲ್ಲಿ ಇಬ್ಬರು ಒಬ್ಬರು ನೋಡಿ ನಮ್ಮಮ್ಮ ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ದಾರೆ. ಮಸಾಲೆಗೆ ಅಂತ ಹೇಳಿ ಇವರು ಒಳಕಲ್ಲಲ್ಲೇ ರುಬ್ಬಿ ಮಸಾಲೆನ ರುಬ್ಬಿ ಮಾಡ್ತಾಯಿದ್ದಾರೆ. ಸೊ ನಾನು ಕೂಡ ನಮ್ಮಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳಿ ಇಬ್ಬರು ಕುಟ್ಕೊ ಕೂತ್ಕೊಂಡು ರುಬ್ಬಿದ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆ ಇಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಅವ್ರದ್ದು ಒಳಕಲ್ಲಲ್ಲಿ ಮಾಡುವಂಥ ರುಬ್ಬಿ ಮಾಡುವಂಥ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಸಾಂಬಾರಂತೂ ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಸಾಂಬಾರು ಟೇಸ್ಟ್. ಇವನು ಅದ್ವಿ ಅಂತೂ ಅವ್ರ ಚಿಕ್ಕಪ್ಪನ ಬಿಟ್ಟು ಬರ್ತಾನೆ ಇರಲಿಲ್ಲ, ಅವ್ರ ಜೊತೆನೇ ಫುಲ್ ಎಂಜಾಯ್ ಮಾಡ್ತಿದ್ದ. ಇವತ್ತಂತೂ ಅವ್ನು ಫುಲ್ ಹ್ಯಾಪಿಯಾಗಿದ್ದ. ಸೊ ಬೆಳಗ್ಗೆಯಿಂದ ನಾವು ಸಂಜೆವರೆಗೂ ಅಲ್ಲೇ ಕೂಡ ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಸಂಜೆ ಒಂದು ಫೋರ್ ಓ ಕ್ಲಾಕ್ ಹಾಗೆ ಸಂಜೆ ಮನೆಗೆ ಹೋಗೋಣ ಅಂತ ಹೇಳಿ ಬಂದಿದ್ವಿ. ಸೊ ತುಂಬ ದಿನ ಆಗಿತ್ತಲ್ವ, ಎಲ್ಲರನ್ನೂ ನೋಡ್ಕೊಂಡು ಹೋಗೋಣ ಮಾತಾಡ್ಸ್ಕೊಂಡು ಅಂತ ಹೇಳಿ ಬಂದ್ವಿ. ಸೊ ನಾನು ಕೂಡ ಇಲ್ಲಿ ಒನ್ ವೀಕ್ ಅಷ್ಟೇ ಇರೋದ್ರಿಂದ ಸೊ ನಮ್ಮಮ್ಮನೂ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಒಬ್ಬಳೇ ಬರೋಕ್ಕಾಗಲ್ಲ ಅಂತ ಹೇಳಿ. ಸೊ ಅಮ್ಮನೂ ಕರ್ಕೊಂಡು ಇಬ್ಬರು ಕೂಡ ಬಂದು ಎಲ್ಲರನ್ನೂ ನೋಡಿಕೊಂಡು ಮಾತಾಡಿಸ್ಕೊಂಡು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಒಂದು ತ್ರೀ ಓ ಕ್ಲಾಕೆ ಆಗ್ಬಿಟ್ಟಿತ್ತು ಊಟ ಎಲ್ಲ ಮಾಡೋ ಅಷ್ಟರಲ್ಲಿ. ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಸಂಜೆ ಒಂದು ಫೋರ್ ಓ ಕ್ಲಾಕ್ಗೆ ಬಸ್ ಇದೆ ಅಂತ ಹೇಳಿದ್ರು. ಸೊ ಬಸ್ಗೆ ಹೋಗೋಣ ಅಂತ ಹೇಳಿ ಸಂಜೆ ಬಸ್ಗೆ ಮನೆಗೆ ಹೋದ್ವಿ. ನಮ್ಮಪ್ಪನೂ ಇವತ್ತು ಫಿಶ್ ತಗೊಬರ್ತೀನಿ ಅಂತ ಹೇಳಿ ಫಿಶ್ ಇಟ್ಕೊಬರೋಕೆ ಹೋಗಿದ್ರು. ನಮ್ಮ ಅತ್ತೆನೇ ಅದ್ವಿಗೂ ಊಟ ಮಾಡಿಸಿದ್ರು. ಚೆನ್ನಾಗಿ ಎಲ್ಲರ ಜೊತೆ ಆಟ ಆಡಿಕೊಂಡು ಫುಲ್ ಖುಷಿಯಾಗಿದ್ದ ಅವನಂತೂ. ಸಣ್ಣ ಹಾಗೆ ಸ ಬರ್ತಾ ನಮ್ಮ ಅತ್ತೆ ಅರಿಶಿನ ಕುಂಕುಮ ಕೊಟ್ಟು ತಗೊಂಡು ಅಲ್ಲಿಂದ ಸಂಜೆ ಹೊರಟ್ವಿ ಬಸ್ಸಲ್ಲೇ. ಆಮೇಲೆ ನಮ್ಮಪ್ಪ ಫಿಶ್ ತಂದಿದ್ರಂತೆ, ಕಾಲ್ ಮಾಡಿ ಹೇಳಿದ್ರು ನಮ್ಮ ಅಜ್ಜಿ ಬನ್ನಿ ಅಲ್ಲೇ ಇದ್ಬಿಡಬೇಡಿ ಅಂತ ಹೇಳಿದ್ರು. ನಮ್ಮ ಅತ್ತೆ ನಮ್ಮ ಅಜ್ಜಿ ಎಲ್ಲ ಫೋರ್ಸ್ ಮಾಡ್ತಿದ್ರು, ಈ ತುಂಬ ದಿನ ಆದಮೇಲೆ ಬರ್ತೀರಾ, ಒಂದು ನೈಟ್ ಕೂಡ ಇರಲ್ಲ, ಇರಿ ಇರಿ ಅಂತ ಹೇಳ್ತಿದ್ರು. ಬಟ್ ಅಲ್ಲಿ ಫಿಶ್ ತಂದಿದ್ದೀವಿ ಅಪ್ಪ ಬಾಪ ಅಂತ ಹೇಳ್ತಿದ್ರು. ಸೊ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಅಷ್ಟರಲ್ಲಿ ನಮ್ಮ ಅಜ್ಜಿ ಎಲ್ಲ ಫಿಶ್ ಎಲ್ಲ ಕ್ಲೀನ್ ಮಾಡಿ ಸಾಂಬಾರು ಮುದ್ದೆ ಮಾಡಿಟ್ಟಿದ್ರು, ಬಿಸಿ ಬಿಸಿ ಮುದ್ದೆ. ಸೊ ಸಂಜೆ ಟೈಮಲ್ಲಿ ಬಿಸಿ ಬಿಸಿ ಮಳೆ ಬರೋ ಥರ ಟೈಮಲ್ಲಿ ಬಿಸಿ ಬಿಸಿ ಸಾಂಬಾರು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಫಿಶ್ ಸಾಂಬಾರು ಕೂಡ. ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ನಮ್ಮಮ್ಮ ಇಲ್ಲಿ ತವಾ ಫ್ರೈ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದಾರೆ. ಇವತ್ತಿನ ಊಟ ಡಿನ್ನರ್ ನಮಗೆ ಫಿಶ್ ಸಾಂಬಾರು ಮುದ್ದೆ ಹಾಗೆ ಫಿಶ್ ತವಾ ಫ್ರೈ ತುಂಬ ಚೆನ್ನಾಗಿತ್ತು. ನಮ್ಮಮ್ಮ ಕೈ ರುಚಿ ಕೇಳಬೇಕಾ, ತುಂಬ ಚೆನ್ನಾಗಿ ಮಾಡ್ತಾರೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. Thank you for watching. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Bye, take care, thank you.